ಸಂದೇಶ ಮೇಘ ಸಂದೇಶ.
ಮೇಘ ಸಂದೇಶ. ಸಾಂಪ್ರದಾಯಿಕ ಹಾಗೂ ವೈಜ್ಞಾನಿಕ ಹವಾ ಮುನ್ಸೂಚನಾ ಜ್ಞಾನಗಳ ಸಂಗಮ.
ಉತ್ತರ ಧ್ರುವದಿ ದಕ್ಷಿಣ ಧ್ರುವಕ್ಕೂ ಚುಂಬಕ ಗಾಳಿಯು ಬೀಸುತ್ತಿದೆ.
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರಗಳು ಮತ್ತು ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ ಅಕ್ಷಯ ತೃತೀಯ ಮತ್ತು ಬಸವ ಜಯಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಇವತ್ತಿನ ಮೇಘ ಸಂದೇಶ ಸರಣಿಯ ಮತ್ತೊಂದು ಸಂಚಿಕೆಗೆ ತಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಈ ಸಲ ಬೇಸಿಗೆ ತನ್ನ ಉಗ್ರ ರೂಪವನ್ನು ತೋರಿಸ್ತಾ, ವಿರಾಟ್ ರೂಪವನ್ನು ತೋರಿಸ್ತಾ, ಎಂದೂ ಇರಲಾರದಂತಹ ಗರಿಷ್ಠ ಉಷ್ಣತಾಮಾನದ ದಾಖಲೆ ಈ ವಾರದೊಳಗ ಆಗ್ಯದ ಅಂತ ಹೇಳಿ ಹೇಳ್ಬೋದು. ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಪತ್ತು ಉಸ್ತುವಾರಿ ಕೇಂದ್ರದ ತಜ್ಞರು ದಾಖಲೆಗಳನ್ನು ನಮ್ಮ ಮುಂದೆ ಇಡ್ತಾ ಇದ್ದಾರೆ. ಭಾರತೀಯ ಹವಾಮಾನ ಇಲಾಖೆಯ ದಾಖಲೆಗಳು ಕೂಡ ನಮ್ಮ ಮುಂದೆ ಅದಾವ. ಕಳೆದ ವಾರ ಶೇಕಡ ಎಪ್ಪತ್ಮೂರರಷ್ಟು ನಮ್ಮ ರಾಜ್ಯದ ಭಾಗದೊಳಗ ಗರಿಷ್ಠ ಉಷ್ಣತಾಮಾನ ಮೂವತ್ತಾರರಿಂದ ನಲವತ್ನಾಲ್ಕು ಡಿಗ್ರಿ ಸೆಲ್ಸಿಯಸ್ ತನಕನೂ ದಾಖಲಾಗಿದ್ದು ಗಮನಕ್ಕೆ ಬಂದದ. ವಿಶೇಷವಾಗಿ ನಮ್ಮ ಭಾಗದ ಜಿಲ್ಲೆಗಳಂತೂ ಅವು ಕುಲುಮೆಗಳಾಗಿ ಪರಿವರ್ತನೆ ಆಗಿಬಿಟ್ಟವ. ಬಿಸಿಲಿನಿಂದ ನಾವೆಲ್ಲ ಕಂಗೆಟ್ಟು ಇನ್ನೇನು ಉರಿದು ಹೋಗ್ತೀವಿ ಅನ್ನುವಂಥ ಪ್ರಮಾಣದೊಳಗ ಬಿಸಿಲಿನ ಒಂದು ಝಳವನ್ನ ನಾವೆಲ್ಲ ಅನುಭವಿಸಿದೀವಿ ಅಂತ ಹೇಳಿ ಹೇಳ್ಬೋದು. Kalaburagi, ಬಳ್ಳಾರಿ, ಯಾದಗಿರಿ, ರಾಯಚೂರು ಈ ಜಿಲ್ಲೆಗಳಲ್ಲಂತೂ ನಲವತ್ತೈದರಿಂದ ನಲವತ್ತೇಳು ಡಿಗ್ರಿ ಸೆಲ್ಸಿಯಸ್ ತನಕನೂ ದಾಖಲಾಯಿತು ಉಷ್ಣತೆ. ಇದು ನಾವು ಹಿಂದೆಂದೂ ಕಂಡಿರಲಿಲ್ಲ, ಕೇಳಿರಲಿಲ್ಲ. ಆದ್ರ ಬೇಸಿಗೆ ಒಳಗೆ ನಮ್ಮಲ್ಲಿ ಉಷ್ಣತೆ ಹೆಚ್ಚೆ. ಈ ಭಾಗದೊಳಗಂತೂ ರೂಢಿಯಾಗಿಬಿಟ್ಟದ ನಮಗ. ಈ ಭಾಗದ ಜಿಲ್ಲೆಗಳನ್ನೆಲ್ಲ ಸೂರ್ಯನ ತವರೂರು ಅಂತ ಹೇಳಿ ಕರಿತೀವಿ, ಬಿಸಿಲಿನ ತವರೂರುಗಳು ಅಂತ ಹೇಳಿ ಕರಿತಾ ಇದ್ದೀವಿ. ರಾಯಚೂರು ಇರ್ಬೋದು, ಬಳ್ಳಾರಿ ಇರ್ಬೋದು, Kalaburagi ಇರ್ಬೋದು, ಈ ಎಲ್ಲ ಜಿಲ್ಲೆಗಳು ಒಂದಕ್ಕೊಂದು ಬಿಸಿಲಿನೊಳಗ ಸ್ಪರ್ಧೆ ಮಾಡುವಂತಹ ಒಂದು ಮಟ್ಟದೊಳಗ ಇದ್ದಿದ್ದು ಎಲ್ಲರಿಗೂ ಗೊತ್ತಿರುವಂತಹ ಒಂದು ವಿಷಯ. ಆದ್ರೆ ಈ ಸಲ ಈ ಬಿಸಿಲಿನಿಂದ ಬಹುಶಃ ನಮಗೆಲ್ಲ ಬಹಳ ತೊಂದರೆ ಆಗ್ಯದ. ಯಾಕಪ್ಪ ಅಂತಂದ್ರೆ ಗರಿಷ್ಠ ತಾಪಮಾನ ಮೇರೆ ಮೀರಿ ಹೋಗಿದ್ದನ್ನ ಈ ವಾರ ನಾವೆಲ್ಲರೂ ಅನುಭವಿಸಿದ್ವಿ. ಎಲ್ಲ ಕಡೆ ಅದೇ ಮಾತು, ಯಾರೇ ಇಬ್ರು ಸಂಭಾಷಣೆ ಕೂತಾಗ ಬಿಸಿಲಿಂದೇ ಮಾತು, ಮನಿಯೊಳಗೂ ಅದೇ, ಹೊರಗೂ ಅದೇ, ಹೋಟೆಲ್ನೊಳಗೂ ಅದೇ, ರೋಡ್ನೊಳಗೂ ಅದೇ, ಮತ್ತ ಫೋನ್ನೊಳಗೂ ಅದೇ, ಮೆಸೇಜ್ಗಳು ಕೂಡ ಅದೇ ಹರಿದಾಡ್ತಾ ಇದ್ದು. ಸೋಷಿಯಲ್ ಮೀಡಿಯಾ ಇರ್ಬೋದು, ಎಲ್ಲೇ ಏನು ಒಂದು ಚರ್ಚೆಯ ವಸ್ತು ಅಂತಂದ್ರೆ ಒಂದು ಚುನಾವಣೆ, ಇನ್ನೊಂದು ಬಿಸಿಲಿನ ಪ್ರತಾಪ. ಈ ಬಿಸಿಲಿನ ಪ್ರತಾಪದಿಂದ ಬಹುಶಃ ನಾವೆಲ್ಲ ಕಂಗೆಟ್ಟು ಹೋಗಿದ್ದೀವಿ. ಮೇ ಆರನೇ ತಾರೀಕಿನ ತನಕ, ಮತ್ತೆ ಸ್ವಲ್ಪ ಹೆಚ್ಚಿಗೆ ಅಂತಂದ್ರೆ ಮೇ ಏಳನೇ ತಾರೀಕಿನ ತನಕ, ಅಂದ್ರ ಇವತ್ತಿನ ತನಕ ಬಿಸಿ ಅಲೆಯ ಪ್ರಭಾವ ನಮ್ಮ ದೇಶದೊಳಗ ಅದ ಅನ್ನುವಂಥ ಮಾತನ್ನ ಭಾರತೀಯ ಹವಾಮಾನ ಇಲಾಖೆಯವರು ಹೇಳಿದ್ರು. ಅದು ಇನ್ನು ಮುಂದೆ ನಮ್ಮ ಒಂದು ಸುದೈವಕ್ಕೆ ಕಡಿಮೆ ಆಗುವಂತಹ ಒಂದು ಲಕ್ಷಣಗಳು ತೋರಿಸ್ತಾ ಇದ್ದಾವ ಅಂತ ಹೇಳಿ ತಜ್ಞರು ಹೇಳ್ತಾ ಇದ್ದಾರೆ. ಅಂದ್ರೆ ಇನ್ನ ಈ ಬಿಸಿಲಿನ ಪ್ರಭಾವ ಸ್ವಲ್ಪ ಕಡಿಮೆ ಆಗ್ತದ. ಬಿಸಿ ಅಲೆ ಅನ್ನುವಂಥದ್ದು ಇಲ್ಲಿ ತನಕ ಬಿಸಿ ಗಾಳಿ ಅನ್ನುವಂಥದ್ದೇನು ಇತ್ತು, ಅದರಿಂದ ಏನು ತೊಂದರೆಗಳಾದವು ಅಂಥ ತೊಂದರೆಗಳು ಬಹುಶಃ ಇನ್ನು ಮುಂದೆ ಇರ್ಲಿಕ್ಕಿಲ್ಲ ಅನ್ನುವಂಥ ಮಾತನ್ನ ತಜ್ಞರು ಹೇಳ್ತಾ ಇದ್ದಾರೆ. ಇದು ನಮಗ ಒಂಥರ ಸಮಾಧಾನ ನೀಡುವಂತಹ ಒಂದು ವಿಷಯ ಅಂತ ಹೇಳಿ ಹೇಳ್ಬೋದು. ಇನ್ನು ಕೆಲವು ದಿನಗಳಲ್ಲಿ ಈ ಬೇಸಿಗೆ ಸೀಸನ್ನು ಮುಗಿದು ಹೋಗುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಇನ್ನು ಕೆಲವೇ ಕೆಲವು ದಿನಗಳು ಅಷ್ಟರೊಳಗೆ ಈಗೇನು ತಜ್ಞರು ಹೇಳ್ತಾ ಇದ್ದಾರೆ ಗರಿಷ್ಠ ಟೆಂಪರೇಚರ್ ಕಡಿಮೆ ಆಗ್ಬೋದು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದು ನಮಗ ಸಮಾಧಾನ ಕೊಡುವಂತಹ ಒಂದು ವಿಷಯ ಅಂತ ಹೇಳಿ ಹೇಳ್ಬೋದು. ಬರುವ ವಾರ ಸ್ವಲ್ಪ ವಾತಾವರಣ ಈ ಒಂದು ಲೆಕ್ಕದ ಮೇಲೆ ಸಹನೀಯ ಆಗಿರ್ಬೋದು ಅಂತ ಹೇಳಿ ಅನ್ಕೋತೀವಿ. ಯಾಕಪ್ಪ ಅಂತಂದ್ರೆ ವಾತಾವರಣದೊಳಗೆ ಸ್ವಲ್ಪ ಬದಲಾವಣೆಗಳು ಆಗುವಂಥ ಲಕ್ಷಣಗಳದಾವ. ದೇಶದ ಅನೇಕ ಭಾಗಗಳಲ್ಲಿ ಈ ವಾತಾವರಣದೊಳಗ ಸುಳಿಗಾಳಿಗಳು, ಸೈಕ್ಲೋನಿಕ್ ಸರ್ಕ್ಯುಲೇಷನ್ಸ್ ಅಂತ ನಾವು ಕರಿತಾ ಇದ್ದೀವಿ, ಅಂಥ ಸುಳಿಗಾಳಿಗಳು ಇರೋದ್ರಿಂದ ಸ್ವಲ್ಪ ವಾತಾವರಣದೊಳಗ ಗರಿಷ್ಠ ತಾಪಮಾನ ಇಳುವ ಇಳಿಕೆ ಆಗುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಇಲ್ಲಪ್ಪ ಅಂತಂದ್ರೆ ಇಲ್ಲಿ ತನಕ ಗರಿಷ್ಠ ತಾಪಮಾನದೊಳಗ ಇಡೀ ದೇಶದ ಬಗ್ಗೆ ನಾವು ಮಾತಾಡೋದಾದ್ರೆ ಒಂದು ಪಾಯಿಂಟ್ ಆರು ಡಿಗ್ರಿ ಸೆಲ್ಸಿಯಸ್ ಹಿಡ್ಕೊಂಡು ಮೂರು ಡಿಗ್ರಿ ಸೆಲ್ಸಿಯಸ್ ತನಕನೂ ಹೆಚ್ಚಿಗೆ ಆಗಿತ್ತು ಅನ್ನುವಂಥ ಒಂದು ವಿಚಾರವನ್ನ ತಜ್ಞರು ತಿಳಿಸ್ತಾ ಇದ್ದಾರೆ. ಇದು ಏನು ಹೆಚ್ಚಿಗೆ ತಾಪಮಾನ ಇತ್ತು, ಇನ್ನ ಮುಂದಿನ ದಿನಗಳಲ್ಲಿ ಕಡಿಮೆ ಆಗುವಂಥದ್ದು. ಆದರೂ ಕೂಡ ನಮ್ಮ ಭಾಗದೊಳಗೆ ಎಷ್ಟು ಸರಾಸರಿ ಇರಬೇಕು ಅಷ್ಟು ತಾಪಮಾನವನ್ನ ನಾವು ಈ ವಾರ ಅನುಭವಿಸಬಹುದು. ಆದ್ರೆ ಮೋಡಗಳು ಇರೋದ್ರಿಂದ ಮತ್ತೆ ಸುಳಿಗಾಳಿಯ ಪ್ರಭಾವ ಇರೋದ್ರಿಂದ ಅಲ್ಲಲ್ಲಿ ಮಳೆಯಾಗುವಂತಹ ಸಾಧ್ಯತೆಗಳನ್ನು ಕೂಡ ತಜ್ಞರು ಹೇಳ್ತಾ ಇದ್ದಾರೆ. ಈ ವಾರ ಪೂರ್ತಿ ಎಲ್ಲಾ ಜಿಲ್ಲೆಗಳಲ್ಲಿ ಒಂದು ಮಳೆ, ಮೋಡ, ಗುಡುಗು, ಮಿಂಚು, ಸಿಡಿಲು ಇಂಥ ಒಂದು ವಾತಾವರಣದ ನಿರ್ಮಾಣ ಆಗಬಹುದು ಅನ್ನುವಂಥ ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ. ಅದಕ್ಕೆ ಬರುವ ವಾರ ಏನದ ಬಹುಶಃ ನಮಗ ಸಮಾಧಾನ ನೀಡುವಂತಹ ವಾರ ಅಂತ ಹೇಳಿ ಹೇಳ್ಬಹುದು. ಬಿಸಿಲು ಈ ಸಲ ನಮಗ ಬಹಳ ತೊಂದರೆ ಕೊಟ್ಟಿದ್ರಿಂದಾಗಿ ಮತ್ತ ವಾತಾವರಣದೊಳಗ ಉಷ್ಣತೆ ತೀವ್ರತೆ ಹೆಚ್ಚಾಗ್ತದ ಅನ್ನುವಂಥ ತಜ್ಞರ ಒಂದು ಮುನ್ಸೂಚನೆಯಿಂದಾಗಿ ಇಲ್ಲಿ ತನಕ ನಾವು ಬಿಸಿಲಿನ ಬಗ್ಗೆ ಚರ್ಚೆ ಮಾಡೋದಾಯ್ತು. ಮುಖ್ಯವಾಗಿ ನಮಗೇನಪ್ಪಾ ಅಂತಂದ್ರ ಅವಕಾಳಿ ಮಳೆಗಳು ಈ ಸಮಯದೊಳಗ ಬರಬೇಕಾಗಿತ್ತು. ಯಾವ ಪ್ರಮಾಣದೊಳಗ ಯಾವ ಭಾಗದೊಳಗೆ ಎಷ್ಟು ಮಳೆ ಆಗ್ಯದ ಅನ್ನೋದನ್ನ ನಾವು ನೋಡೋಣ. ಬಹುಶಃ ಬಿಸಿಲಿನ ಆರ್ಭಟದೊಳಗ ಮಳೆ ನಮಗ ಕಂಡು ಬಂದೇ ಇಲ್ಲ ಅಂತ ಹೇಳಿ ಹೇಳ್ಬೋದು. ಆದ್ರೂ ಕೂಡ ಕೆಲವೊಂದಿಷ್ಟು ಅಂಕಿ ಸಂಖ್ಯೆಗಳು ಇಲ್ಲಿ ಅದಾವ. ನಮ್ಮ ಇಡೀ ದೇಶವನ್ನ ನಾವು ನೋಡಿದ್ರೆ ಈ ಸಲ ಕೊರತೆ ಮಳೆಯನ್ನ ನಾವು ನೋಡ್ತಾ ಇದ್ದೀವಿ. ಈ ಬೇಸಿಗೆ ಸಮಯದೊಳಗ ಶೇಕಡ ಹದಿನಾಲ್ಕರಷ್ಟು ಕೊರತೆ ಮಳೆ ಆಗ್ಯದ. ಆಗಬೇಕಾಗಿದ್ದು ಸಾಮಾನ್ಯವಾದಂಥ ಮಳೆ ಎಪ್ಪತ್ತೊಂದು ಮಿಲಿಮೀಟರ್ನಷ್ಟು, ಆದ್ರೆ ಆಗಿದ್ದು ಅರವತ್ತೊಂದು ಮಿಲಿಮೀಟರ್ನಷ್ಟು. ನಮ್ಮ ದಕ್ಷಿಣ ಭಾಗಂತೂ ಬಹಳ ಕೊರತೆಯನ್ನ ಅನುಭವಿಸ್ತಾ ಇದೆ. ಶೇಕಡ ಅರವತ್ತೊಂಬತ್ತರಷ್ಟು ಕೊರತೆಯನ್ನ ಈ ಸಲ ಅನುಭವಿಸಿದೆ. ಐವತ್ತೊಂದು ಮಿಲಿಮೀಟರ್ನಷ್ಟು ಮಳೆ ಆಗಬೇಕಾಗಿತ್ತು ನಮ್ಮಲ್ಲಿ, ಆದ್ರೆ ಆಗಿದ್ದು ಕೇವಲ ಹದಿನಾರು ಮಿಲಿಮೀಟರ್ನಷ್ಟು.
ಮಧ್ಯ ಭಾರತದೊಳಗೆ ಮಾತ್ರ ಅಗದಿ ಸಫಿಷಿಯಂಟ್, ಅಗದಿ ಅದ್ಭುತವಾದಂಥ ಒಂದು ಮಳೆ ಈ ವರ್ಷ ನೋಡಿದ್ವಿ. ಶೇಕಡ ಎಪ್ಪತ್ತೆಂಟರಷ್ಟು ಮಳೆ ಅಲ್ಲಿ ಆಗ್ಯದ. ಸಾಮಾನ್ಯವಾಗಿ ಆಗಬೇಕಾದಂಥ ಮಳೆಯಲ್ಲಿ ಹದಿನೇಳು ಪಾಯಿಂಟ್ ನಾಲ್ಕು ಮಿಲಿಮೀಟರ್ನಷ್ಟು, ಆದ್ರೆ ಆಗಿದ್ದು ಮೂವತ್ತೊಂದು ಮಿಲಿಮೀಟರ್ನಷ್ಟು. ವಾಯವ್ಯ ಭಾಗದೊಳಗೆ ಐದು ಪರ್ಸೆಂಟು ಹೆಚ್ಚಾದಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಎಂಬತ್ತೊಂದು ಮಿಲಿಮೀಟರ್ ಅಲ್ಲಿ ಆಗಬೇಕಾಗಿತ್ತು, ಆದ್ರೆ ಆಗಿದ್ದು ಎಂಬತ್ತೈದು ಪಾಯಿಂಟ್ ನಾಲ್ಕು ಮಿಲಿಮೀಟರ್ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಪೂರ್ವ ಮತ್ತು ಈಶಾನ್ಯ ಭಾಗದೊಳಗೂ ಕೂಡ ಕೊರತೆ ಸಾಕಷ್ಟು ಅದ. ಶೇಕಡ ಮೂವತ್ತರಷ್ಟು ಕಡಿಮೆ ಮಳೆ ಅಲ್ಲಿ ದಾಖಲಾಗ್ಯದ. ಸಾಮಾನ್ಯವಾಗಿ ನೂರ ಎಂಬತ್ತೆಂಟು ನೂರ ಎಂಬತ್ತೊಂಬತ್ತು ಮಿಲಿಮೀಟರ್ನಷ್ಟು ಮಳೆ ಈಶಾನ್ಯ ಭಾಗದೊಳಗೆ ಆಗಬೇಕಾಗಿತ್ತು, ಆದ್ರೆ ಆದಂಥ ಮಳೆ ಒಂದೂರ ಮೂವತ್ತೆರಡು ಮಿಲಿಮೀಟರ್ನಷ್ಟು. ಇದು ನಮ್ಮ ದೇಶದ ಪರಿಸ್ಥಿತಿ ಆಯಿತು. ನಮ್ಮ ಭಾಗಕ್ಕೆ ನಾವು ನೋಡೋದಾದ್ರ, ಅಂದ್ರೆ ನಮ್ಮ ರಾಜ್ಯದೊಳಗೆ ನಾವು ನೋಡೋದಾಯ್ತಪ್ಪ ಅಂತಂದ್ರೆ ಇಲ್ಲಿ ಚಿತ್ರಣ ಹಿಂಗದ. ಎರಡು ಜಿಲ್ಲೆಗಳಲ್ಲಿ ನಾವು ಹೆಚ್ಚಿನ ಮಳೆಯನ್ನ ನೋಡ್ತಾ ಇದ್ದೀವಿ. ಯಾವಾಗ? ಮಾರ್ಚ್ ಒಂದನೇ ತಾರೀಕಿನಿಂದ ಇಲ್ಲಿ ತನಕ. ಬೀದರ್ ಜಿಲ್ಲೆ ಒಳಗ ಶೇಕಡ ಇಪ್ಪತ್ತೈದರಷ್ಟು ಮಳೆ ಹೆಚ್ಚಿಗೆ ಆಗ್ಯದ ಅನ್ನುವಂಥ ಒಂದು ದಾಖಲೆ ಅದ. ನಲವತ್ತೊಂದು ಪಾಯಿಂಟ್ ಮೂರು ಮಿಲಿಮೀಟರ್ನಷ್ಟು ಮಳೆ ಈ ಅವಧಿ ಒಳಗ ಆಗ್ಯದ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಉಡುಪಿ ಒಳಗ ಐವತ್ನಾಲ್ಕೂವರೆ ಮಿಲಿಮೀಟರ್ನಷ್ಟು ಆಗ್ಯದ, ಅಂದ್ರೆ ಸಾಮಾನ್ಯಕ್ಕಿಂತ ಹೆಚ್ಚಿನ ಮಳೆ ಈ ಎರಡು ಜಿಲ್ಲೆಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಸಾಮಾನ್ಯ ಮಳೆ Kalaburagi ಮತ್ತು ವಿಜಯಪುರ ಜಿಲ್ಲೆಗಳಲ್ಲಿ ಆಗ್ಯದ ಅನ್ನುವಂಥ ಒಂದು ದಾಖಲೆ ಅದ. Kalaburagi ಜಿಲ್ಲೆ ಒಳಗ ಮೂವತ್ತು ಮಿಲಿಮೀಟರ್ನಷ್ಟು, ಶೇಕಡ ಮೂರಷ್ಟು ಹೆಚ್ಚಿನ ಮಳೆಯನ್ನ ನಾವು Kalaburagi ಜಿಲ್ಲೆ ಒಳಗೆ ನೋಡ್ತಾ ಇದ್ದೀವಿ. ವಿಜಯಪುರ ಜಿಲ್ಲೆ ಒಳಗೆ ಇಪ್ಪತ್ನಾಲ್ಕೂವರೆ ಮಿಲಿಮೀಟರ್ನಷ್ಟು ಮಳೆ ಆಗ್ಯದ ಈ ಅವಧಿ ಒಳಗ ಶೇಕಡ ಆರರಷ್ಟು ಹೆಚ್ಚಿನ ಮಳೆಯನ್ನ ನಾವು ಈ ಜಿಲ್ಲೆಯಲ್ಲಿ ನೋಡ್ತಾ ಇದ್ದೀವಿ. ಆದ್ರೆ ಬಹುತೇಕ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳು ಕೊರತೆ ಮಳೆಯನ್ನ ಅನುಭವಿಸಿದ್ದಾವ. ಅದರೊಳಗ ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಮತ್ತು ನೆರೆಯ ಬಾಗಲಕೋಟೆ ಜಿಲ್ಲೆ ಒಳಗ ಕೊರತೆ ಮಳೆಯನ್ನ ನಾವು ನೋಡ್ತಾ ಇದ್ದೀವಿ. ಇದು ಬೇಸಿಗೆ ಮಳೆಯ ಚಿತ್ರಣ ನಮ್ಮ ರಾಜ್ಯದೊಳಗ. ಆತ್ಮೀಯರೇ, ಮುಂದಿನ ವಾತಾವರಣದ ಬಗ್ಗೆ ಕೂಡ ನಾವು ಸ್ವಲ್ಪ ವಿಚಾರ ಮಾಡೋಣ. ಅನೇಕರು ತಾವು ಯಾವಾಗ ಈ ಬಿಸಿಲು ಕಡಿಮೆ ಆಗ್ತದ, ಬಿಸಿಗಾಳಿ ಕಡಿಮೆ ಆಗ್ತದ, ಇಂಥ ಒಂದು ಉಗ್ರ ಸ್ವರೂಪದ ಉಷ್ಣತೆ ಯಾವಾಗ ಕಡಿಮೆ ಆಗ್ತದ, ಮಳೆ ಬರ್ತದೋ ಇಲ್ಲೋ ಅನ್ನುವಂಥ ಮಾತನ್ನ ಅನೇಕರು ತಾವು ನಮಗ ಕೇಳಿದ್ದೀರಿ, ಮಾಹಿತಿ ಬೇಕು ಅಂತ ಹೇಳಿದ್ದೀರಿ. ಈಗ ಭಾರತೀಯ ಹವಾಮಾನ ಇಲಾಖೆಯ ತಜ್ಞರು ನೀಡಿರುವಂತಹ ಒಂದು ವಿಚಾರದ ಬಗ್ಗೆ ನಾವು ನೋಡೋದಾದ್ರೆ ಈ ವಾರ ಸ್ವಲ್ಪ ಈಗಾಗಲೇ ನಾವು ವಿಚಾರ ಮಾಡ್ದಂಗ ವಾತಾವರಣ ಬದಲಾಗುವಂಥ ಒಂದು ಲಕ್ಷಣಗಳು ಅದಾವ. ನಮ್ಮ ಭಾಗದ ಜಿಲ್ಲೆಗಳಲ್ಲಂತೂ ಈಗ ಮರಾಠವಾಡ ಮತ್ತು ತಮಿಳುನಾಡಿನ ನಡುವ ಒಂದು ಸುಳಿಗಾಳಿ ಏರ್ಪಾಡು ಆಗುವಂಥ ಒಂದು ಸನ್ನಿವೇಶ ಅದ. ಸುಮಾರು ಒಂದು ಕಿಲೋಮೀಟರ್ ಎತ್ತರದೊಳಗ ವಾತಾವರಣದೊಳಗ ಈ ಒಂದು ಸುಳಿಗಾಳಿಯ ಚಲನೆ ಇರ್ತದ. ಇದರ ಪರಿಣಾಮವಾಗಿ ನಮ್ಮ ಭಾಗದ ಎಲ್ಲ ಜಿಲ್ಲೆಗಳಲ್ಲಿ ಆಯಿತು ಅಥವಾ ದಕ್ಷಿಣ ಕರ್ನಾಟಕದೊಳಗಾಯಿತು ಅಥವಾ ಈ ಭಾಗದೊಳಗೆ ಏನೇನು ಪ್ರದೇಶಗಳು ಬರ್ತಾವ ಎಲ್ಲ ಪ್ರದೇಶಗಳಲ್ಲಿ ಈ ವಾರ ನಾವು ಮಳೆಯನ್ನ ನೋಡಬಹುದು. ಹಗುರದಿಂದ ಸಾಧಾರಣ ಮಳೆಯನ್ನ ನಾವು ಈ ಸಮಯದೊಳಗೆ ನೋಡಬಹುದು. ಮೊದಲಿನ ಕೆಲವು ದಿನಗಳು ಅಂದ್ರೆ ಶನಿವಾರ ತನಕ ಅಲ್ಲಲ್ಲಿ ಮಳೆಯಾಗುವಂತಹ ಸಾಧ್ಯತೆಗಳದಾವ. ಆಮೇಲೆ ಮುಂದಿನ ದಿನಗಳಲ್ಲಿ ಚದುರಿದಂಗ ಹಗುರದಿಂದ ಸಾಧಾರಣ ಮಳೆ ಆಗಬಹುದು ಈ ಸುಳಿಗಾಳಿಯ ಪ್ರಭಾವದಿಂದ. ಎಲ್ಲಿಂದ? ಮರಾಠವಾಡದಿಂದ ತಮಿಳುನಾಡಿನ ತನಕನು ಪೂರ್ತಿ ತಮಿಳುನಾಡು ಆವರಿಸುವಂಗ ಅಲ್ಲಿ ತನಕ ಒಂದು ಸುಳಿಗಾಳಿ ಅದ. ಈ ಒಂದು ಮಾತನ್ನ ನಾನು ಹೇಳ್ತಾ ಇದ್ದೀನಲ್ಲ, ಮರಾಠವಾಡದಿಂದ ಅಂತಂದ್ರ ಮಹಾರಾಷ್ಟ್ರ ರಾಜ್ಯದಿಂದ ನಮ್ಮ ಕರ್ನಾಟಕ, ಆಮೇಲೆ ತೆಲಂಗಾಣ, ಆಂಧ್ರ ಪ್ರದೇಶ, ಮುಂದೆ ತಮಿಳುನಾಡು, ಈ ರೀತಿ ಒಂದು ಸುಳಿಗಾಳಿ ಇರೋದ್ರಿಂದ ಈ ರಾಜ್ಯಗಳಲ್ಲಿ ಇದರ ಪ್ರಭಾವ ಇದ್ದೇ ಇರ್ತದ. ಅದಕ್ಕೆ ನಮ್ಮ ದಕ್ಷಿಣ ಕರ್ನಾಟಕದೊಳಗೂ ಈ ಮಳೆಯ ಸಾಧ್ಯತೆಗಳು ಸಾಕಷ್ಟು ಅದಾವ. ಆಮೇಲೆ ನಮ್ಮ ಜಿಲ್ಲೆಗಳಲ್ಲಿ ಸಹಿತ ಮಳೆಯ ಒಂದು ಆಗಮನ ಆಗಬಹುದು ಅನ್ನುವಂಥದ್ದು. ನಾವು ವಾರದ ಮುನ್ನೋಟದೊಳಗೆ ಹೇಳಬೇಕಾದಂತಹ ಸನ್ನಿವೇಶದೊಳಗೆ ಕೆಲವೊಮ್ಮೆ ಈ ಅಂಕಿ ಸಂಖ್ಯೆಗಳು ಕಡಿಮೆ ಇರಬಹುದು, ಆದರೂ ಕೂಡ ಈ ಒಂದು ಸುಳಿಗಾಳಿಯ ಪ್ರಭಾವ ಇರೋದ್ರಿಂದ ಅಲ್ಲಿ ಮಳೆಯ ಸಾಧ್ಯತೆಗಳು ಅದಾವ ಅನ್ನುವಂಥ ಒಂದು ವಿಚಾರ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಈ ಮಳೆಗಳ ಜೊತೆಗೆ ಗುಡುಗು ಮಿಂಚುಗಳು ಇರಬಹುದು ಅನ್ನುವಂಥ ಸೂಚನೆಯನ್ನು ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಇದು ಬಹಳ ಮುಖ್ಯವಾದಂಥದ್ದು. ನಾವು ಗುಡುಗು ಸಿಡಿಲಿನ ಈ ಸನ್ನಿವೇಶದೊಳಗೆ ಬಹಳ ಜಾಗೃತರಾಗಿ ಇರುವಂಥ ಒಂದು ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕಾಗ್ತದೆ. ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಈಗಿನ ಸೀಸನ್ ಇರ್ಬೋದು, ಹಿಂದಿನ ಸೀಸನ್ಗಳಲ್ಲಿ ಅನೇಕ ದುರಂತಗಳು ಆಗಿರುವುದು ನಮ್ಮ ಗಮನಕ್ಕೆ ಬಂದವ, ತಮಗೂ ಕೂಡ ಗೊತ್ತದ. ಅದಕ್ಕೆ ಆಸ್ತಿ ಪಾಸ್ತಿ ಹಾನಿ ಆಗುವುದರ ಕಡೆ ನಾವು ಆದಷ್ಟು ಕಾಳಜಿ ವಹಿಸಬೇಕಾಗ್ತದ. ಜೀವಹಾನಿ, ಜಾನುವಾರುಗಳ ಹಾನಿ ಆಗುವಂತಹ ಸಂದರ್ಭ ಇರುವುದರಿಂದ ನಾವು ಇದರ ಬಗ್ಗೆ ಎಚ್ಚರಿಕೆ ವಹಿಸಬೇಕಾಗ್ತದ. ಆದ್ರಿಂದ ನಮ್ಮ ವೈಯಕ್ತಿಕ ಸುರಕ್ಷತೆ ಬಗ್ಗೆ ನಾವು ಕಾಳಜಿ ವಹಿಸಬೇಕು, ನಮ್ಮ ಜಾನುವಾರುಗಳ ಸುರಕ್ಷತೆ ಬಗ್ಗೆ ಕಾಳಜಿ ವಹಿಸಬೇಕು, ನಮ್ಮವರ ಬಗ್ಗೆ ಕೂಡ ನಾವು ಕಾಳಜಿ ವಹಿಸಬೇಕಾಗ್ತದ. ಆಮೇಲೆ ನಮಗೆ ಗೊತ್ತಿರುವಂಥವ್ರಿಗೆ ಎಲ್ಲರಿಗೂ ಈ ಮಾಹಿತಿಯನ್ನು ನಾವು ನೀಡೋದು ಬಹಳ ಮುಖ್ಯವಾದಂಥದ್ದು. ಪ್ರತಿ ಸಲ ನಾವು ಏನ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಮಾಡಿದಂಥ ತಪ್ಪನ್ನೇ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಈಗ ಸಿಡಿಲು ಬೀಳುವಂತಹ ಒಂದು ಸಂದರ್ಭದೊಳಗ, ಮಿಂಚಿನ ಸಂದರ್ಭದೊಳಗ ಗಿಡದ ಹತ್ತಿರ ನಿಲ್ಲಬಾರದು ಅಥವಾ ಗಿಡದ ಕೆಳಗೆ ನಿಲ್ಲಬಾರದು ಅನ್ನುವಂಥ ಮಾತನ್ನ ನಾವು ಹೇಳೇ ಹೇಳ್ತಾ ಇದ್ದೀವಿ. ಆದರೂ ಕೂಡ ಮಳೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಜನ ಏನ್ ಮಾಡ್ತಾರೆ ಅಂತಂದ್ರೆ ಆ ಸಮಯದೊಳಗ ಗಿಡದ ಕೆಳಗೆ ಹೋಗಿ ನಿಲ್ಲುವಂಥ ತಪ್ಪನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಒಂದು ಸರಳವಾದಂತಹ ಸತ್ಯವನ್ನ ನಾವು ಎಲ್ಲರಿಗೂ ಮನವರಿಕೆ ಮಾಡಿಕೊಡ್ಬೇಕು. ಅದ್ರ ಜೊತೆಗೆ ಇದು ಅನುಷ್ಠಾನಕ್ಕೆ ಬರುವಂಗ ಕೂಡ ನೋಡ್ಕೊಳ್ಬೇಕು. ಇದು ಬಹಳ ಮುಖ್ಯವಾದಂಥದ್ದು. ಮೈ ತೊಯ್ದ್ರ ತೊಯ್ಲಿ, ಆದ್ರ ಸಿಡಿಲಿನಿಂದ ತಪ್ಪಿಸಿಕೊಳ್ತೇವಲ್ಲ ನಾವು, ಅದು ಜೀವವನ್ನ ಕಾಪಾಡ್ತದಲ್ಲ ಈ ಒಂದು ನಡೆ. ಅದಕ್ಕೆ ಇದ್ರ ಕಡೆ ನಾವು ಲಕ್ಷ್ಯ ಕೊಡಬೇಕಾಗಿದೆ. ಮಾಡಿದ ತಪ್ಪನ್ನೇ ನಾವು ಮಾಡೋದು ಬೇಡ ಅಂಥೇಳಿ ನಾನು ಈ ಸಂದರ್ಭದೊಳಗೆ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಏನು ಇಲ್ಲಿ ತನಕ ನಾವು ಕ್ರಮಗಳನ್ನು ಹೇಳಿವಿ, ಅವುಗಳನ್ನು ತಾವು ಫಾಲೋ ಮಾಡೋದು ಒಳ್ಳೆಯದು. ಈ ಸಂದರ್ಭದೊಳಗೆ ತಾವು ಅನೇಕರು ನಮ್ಮ ಕಾರ್ಯಕ್ರಮವನ್ನ ಕೇಳಿ ಅದರ ಉಪಯೋಗವನ್ನ ಮಾಡ್ಕೊಳ್ತಾ ಇದ್ದೀರಿ, ಬಹಳ ಸಂತೋಷ. ಕೆಲವು ಸಲ ಚರ್ಚೆ ಕೂಡ ಮಾಡ್ತಾ ಇರ್ತೀರಿ, ತಮ್ಮ ತಮ್ಮಲ್ಲೇನೆ ಮಾಹಿತಿಯನ್ನ ಬೇರೆಯವರಿಗೆ ಕೊಡೋದಾಗ್ಲಿ ಅಥವಾ ಅವರಿಂದ ಇಸ್ಕೊಳ್ಳೋದಾಗ್ಲಿ, ಹಿಂಗ ಒಂದು ವಿನಿಮಯ ನಡೀತಾ ಇರ್ತದ. ಮಾಹಿತಿಯ ವಿನಿಮಯ ತಮ್ಮ ತಮ್ಮ ನಡುವು ನಡೀತಾ ಇರ್ತದ. ಅನೇಕರು ನಮಗೆ ಕರೆ ಮಾಡಿ ಇಂಥ ವಿಷಯಗಳನ್ನ ಚರ್ಚೆ ಮಾಡಿ ಹೇಳ್ತಾ ಇರ್ತೀರಿ. ಅದರಿಂದ ನಮಗೇನು ಉಪಯೋಗ ಆಗ್ತಾ ಇದೆ, ಯಾವ ರೀತಿ ನಮಗಾದ ಮಾಹಿತಿ ಸಿಗ್ತಾ ಇದೆ. ಬಹುತೇಕರು ತಾವು ಈ ಮಾಹಿತಿ ಒಳ್ಳೇದು, ಇದರಿಂದ ನಮಗೆ ಅನುಕೂಲ ಆಗ್ತಾ ಇದೆ ಅನ್ನುವಂಥ ಮಾತನ್ನ ತಾವು ಏನು ಹೇಳ್ತಾ ಇದ್ದೀರಿ, ಬಹಳ ಖುಷಿ ಆಗ್ತದೆ. ಯಾಕಪ್ಪ ಅಂತಂದ್ರೆ ಇದು ತಮಗೇ ಇರುವಂತಹ ಒಂದು ಮಾಹಿತಿ, ಅದಕ್ಕೆ ಹೆಚ್ಚಿನ ರೈತರು ಇದನ್ನ ಬಳಸಿಕೊಂಡ್ರಿ ಅಂತಂದ್ರೆ ನಮ್ಮ ಶ್ರಮ ಸಾರ್ಥಕ ಆಗ್ತದೆ. ಏನು ತಾವು ಚರ್ಚೆ ಮಾಡಿದ್ದನ್ನ ನಮಗೂ ಕೂಡ ಹೇಳ್ತಾ ಇರ್ತಿರಲ್ಲ, ಅಂಥ ಒಂದು ವಿಚಾರಗಳನ್ನ ನಾವು ಸಾಧ್ಯ ಆದಷ್ಟು ಉಳಿದವರಿಗೂ ಕೂಡ ತಿಳಿಸುವಂಥ ಒಂದು ಕೆಲಸವನ್ನ ಮಾಡಬೇಕು ಅಂತ ಅನ್ನುವಂಥ ನಿಟ್ಟಿನೊಳಗೆ ಇಲ್ಲಿ ತನಕ ಅನೇಕ ಪ್ರಯತ್ನಗಳನ್ನ ಮಾಡಿವಿ. ಯಾರ್ಯಾರು ಮೇಘ ಸಂದೇಶ ಕೇಳಿ ಅದರ ಉಪಯೋಗ ಮಾಡ್ಕೊಂಡಿದ್ದೀರಿ, ಅದರ ಸಂದರ್ಶನಗಳನ್ನು ಕೂಡ ನಾವು ಪ್ರಸಾರ ಮಾಡಿದ್ದೀವಿ. ಮೊನ್ನೆ ನಮ್ಮ ಜೊತೆಗೆ ಇಂಡಿ ತಾಲೂಕು ಲಾಳಸಂಗಿಯ ರೈತರಾದಂಥ ಸಂಗಮೇಶ್ ನಾವಿ ಮತ್ತು ಅವ್ರ ತಂದೆಯವರು ಅವ್ರ ಸ್ನೇಹಿತರು ಕೂಡಿ ಹೇಳ್ತಾ ಇದ್ರು, ಬಹಳ ಉಪಯೋಗ ಆಗ್ಯದ, ಬಹಳ ಅನುಕೂಲ ಆಗ್ಯದ, ತಾವು ಹೇಳಿದಂಥ ಮಾತುಗಳು ನಮಗೆ ಬಹಳಷ್ಟು ಸರಳವಾಗಿ ತಿಳಿತಾವ, ಸರಳವಾಗಿ ತಿಳಿಸಿಕೊಡ್ತಾ ಇದ್ದೀರಿ, ಅದಕ್ಕೆ ತಮಗೆ ಧನ್ಯವಾದಗಳು ಅನ್ನುವಂಥ ಮಾತನ್ನ ಹೇಳಿ ಒಂದು ಆಡಿಯೋವನ್ನು ಕಳಿಸಿದ್ದಾರೆ. ಬಹಳ ಸಣ್ಣದಾದಂಥ ಒಂದು ಆಡಿಯೋ, ಬಹಳ ಉಪಯುಕ್ತವಾದಂಥ ಮಾಹಿತಿ ಅಂತ ಹೇಳಿ ಅವರು ಹೇಳಿದ್ದಾರೆ. ನಾನು ನಮ್ಮ ರೈತರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಪ್ಪಾ ಅಂತಂದ್ರೆ, ತಾವು ಈ ಥರ ಆಡಿಯೋಗಳನ್ನು ಮಾಡಿ ನಮಗೆ ಕಳಿಸ್ಬೋದು. ಸಾಮಾನ್ಯವಾಗಿ ತಮಗೆ ಯಾವ್ಯಾವ ದೃಷ್ಟಿಯಿಂದ ಇದು ಉಪಯೋಗ ಆಗ್ಯದ, ಯಾವ ರೀತಿ ಉಪಯೋಗ ಆಗ್ಯದ, ಎಷ್ಟರ ಮಟ್ಟಿಗೆ ಉಪಯೋಗ ಆಗ್ಯದ, ಇದ್ರೊಳಗೆ ಏನು ಬದಲಾವಣೆಗಳಾಗಬೇಕು, ಎಲ್ಲ ವಿಚಾರಗಳನ್ನು ತಾವು ನಮಗೆ ಆಡಿಯೋ ಮೂಲಕ ತಮ್ಮ ಹೆಸರು, ಊರು, ಪರಿಚಯದ ಮೂಲಕ ಮಾಡಿ ಕಳಿಸಿಕೊಟ್ರೆ ಈ ಕಾರ್ಯಕ್ರಮದೊಳಗೆ ನಾವು ಮುಂದಿನ ದಿನಗಳಲ್ಲಿ ಹಂಚಿಕೊಳ್ಳೋದಕ್ಕೆ ಅನುಕೂಲ ಆಗ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಈಗೇನು ಲಾಳಸಂಗಿಯ ನಮ್ಮ ರೈತ ಮಿತ್ರರು ಮಾತಾಡಿದ್ದಾರೆ, ಅವರ ಒಂದು ಸಣ್ಣ ಆಡಿಯೋವನ್ನ ಈಗ ನಾವು ಕೇಳೋಣ.
ನಮಸ್ಕಾರ ಸರ, ರೂಳಿ ಸರ್ ರೀ. ಮಳೆ ಹೇಳಿರಿ, ಹೇಳ್ದಂಗೆ ಆಲ್ಗದ ರೀ. ಈಗ ಬಿಸಿಲು ಹ್ಯಾಂಗೆ ಅದ ಅಂದ್ರೆ ಭಯಂಕರ ಬಿಸಿಲು ಅದ ರೀ. ನೀವು ಹೇಳ್ದಂಗೆ ಆಲ್ಗತ್ತದ ರೀ. ಮತ್ತು ಮಳೆ ನೀವು ಹ್ಯಾಂಗೆ ವಾರ್ತದಾಗ ಹೇಳ್ದಂಗೆ ಹಂಗೆ ಆಗ್ತದೆ ರೀ ಸರ. ಮತ್ತು ಇಂಡಿ ತಾಲೂಕು ಲಾಳಸಂಗಿ ಶಂಕರ ಬರೇದವ್ರು ಮಾತಾಡಿದವ್ರು ಸರ. ಸರ, ನೀವು ಭಾಳ ಉತ್ತಮ ಮಾತಾಡ್ತೀರಿ ಸರ್. ನಮಸ್ಕಾರ ಸರ್.
ರೈತ ಮಿತ್ರರಿಗೆ ಧನ್ಯವಾದಗಳು. ಇದೇ ರೀತಿಯಾಗಿ ತಾವೆಲ್ಲ ತಮ್ಮ ಅನುಭವಗಳನ್ನು ನಮ್ಮ ಜೊತೆಗೆ ಹಂಚಿಕೊಳ್ಬಹುದು. ನನಗೆ ಸಂತೋಷದ ಏನಪ್ಪಾ ಅಂತಂದ್ರೆ, ಅದು ಮಳೆ ಇರಲಿ, ಸಿಡ್ಲಿರಲಿ, ಏನೇ ಇರಲಿ, ಅದ್ರ ಬಗ್ಗೆ ತಾವು ತಮ್ಮ ಅನುಭವಗಳನ್ನು, ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ತಾ ಇರ್ತೀರಿ, ಆಡಿಯೋ ವಿಡಿಯೋಗಳನ್ನು ಹಂಚಿಕೊಳ್ತಾ ಇರ್ತೀರಿ. ಅದೇ ರೀತಿಯಾಗಿ ಇಲ್ಲಿ ತನಕ ಸುಮಾರು ಹದಿನೈದು ವರ್ಷ ಮುಗಿದು ಈಗ ಹದಿನಾರನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡ್ತಾ ಇದ್ದೀವಲ್ಲ, ಈ ಸಂದರ್ಭದೊಳಗೆ ಬಹಳ ದೊಡ್ಡದಾದಂತಹ ಒಂದು ಅವಧಿ ಇದು. ಹದಿನೈದು ವರ್ಷ ಸಣ್ಣ ಅವಧಿ ಏನಲ್ಲ. ಈ ಅವಧಿ ಒಳಗೆ ಯಾವ ರೀತಿ ತಮಗ ಇಂಥ ಕಾರ್ಯಕ್ರಮಗಳಿಂದ ತಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಮೂಡಿದೆ, ಚಿಂತೆ ಇರಲಾರದಂತಹ ಒಂದು ಸನ್ನಿವೇಶ ನಿರ್ಮಾಣ ಆಗಿದೆ. ತಾವು ಹದಿನೈದು ವರ್ಷಗಳ ಹಿಂದೆ ಯಾವ ರೀತಿಯಾದಂತಹ ಒಂದು ಕೃಷಿಯನ್ನ ಮಾಡ್ತಾ ಇದ್ರಿ, ಈಗ ಯಾವ ರೀತಿ ಬದಲಾವಣೆ ಆಗಿದೆ. ಅದರಿಂದ ಈಗ ನೋಡ್ರಿ, ನಾವು ದುಡ್ಡಿನೊಳಗೂ ಕೂಡ ಇದನ್ನ ಲೆಕ್ಕ ಹಾಕಬೇಕಾಗ್ತದೆ. ಒಂದು ಎಕರೆ ಪ್ರದೇಶದೊಳಗೆ ತಾವು ಕೃಷಿ ಮಾಡ್ತಾ ಇದ್ರಿ ಅಂತಂದ್ರೆ ಒಂದು ವರ್ಷದ ನಂತರ ನಮಗೆ ಇಷ್ಟು ಆದಾಯ ಬಂತು, ಐದು ಸಾವಿರ ಬಂತು, ಹತ್ತು ಸಾವಿರ ಬಂತು, ಈ ರೀತಿ ನಾವು ಲೆಕ್ಕ ಹಾಕ್ತಾ ಇದ್ದೀವಿ. ಆ ಲೆಕ್ಕದ ಮೇಲೆನೆ ನಮಗೆ ಲಾಭ ಆಗ್ಯದ ನಷ್ಟ ಆಗ್ಯದ ಅನ್ನುವಂಥ ವಿಚಾರ ನಮಗೆ ಗೊತ್ತಾಗ್ತದೆ. ಅಂಥ ನಷ್ಟವನ್ನು ಕಡಿಮೆ ಮಾಡುವುದಕ್ಕಾಗಿಯೇ ನಾವು ಈ ಕಾರ್ಯಕ್ರಮವನ್ನು ಶುರು ಮಾಡಿದ್ದು. ನಮ್ಮ ರೈತರು ಆ ನಷ್ಟವನ್ನ ಕೆಲವರು ಹೇಳೋ ಪ್ರಕಾರ ಅಗದಿ ಜೀರೋಕ್ಕೆ ಅಂದ್ರೆ ಶೂನ್ಯಕ್ಕೆ ತಂದು ಇಟ್ಟಿರುವಂಥ ಒಂದು ಸಾಧನೆ ಏನದಲ್ಲ ಅದು ಬಹಳ ದೊಡ್ಡದು. ಇನ್ನೂ ಕೆಲವರು ಶೂನ್ಯಕ್ಕೆ ಬಂದಿರ್ಲಿಕ್ಕಿಲ್ಲ, ಆದ್ರ ಗರಿಷ್ಠ ಪ್ರಮಾಣದೊಳಗ ನಷ್ಟವನ್ನ ಕಡಿಮೆ ಮಾಡಿಕೊಂಡಿರುವುದು ಒಂದು ದೊಡ್ಡ ಸಾಧನೆ ಅಂತೇನೆ ಹೇಳ್ಬೋದು. ಅದಕ್ಕೆ ನಾನು ನಮ್ಮ ರೈತರಲ್ಲಿ ವಿನಂತಿ ಮಾಡೋದೇನಪ್ಪಾ ಅಂತಂದ್ರೆ, ನಿಮಗೆ ಇಲ್ಲಿ ತನಕ ಎಷ್ಟು ದುಡ್ಡು ಉಳೀತು, ನಿಮಗೆ ಇಲ್ಲಿ ತನಕ ಎಷ್ಟು ಆದಾಯ ಬಂತು, ಈ ಮೇಘ ಸಂದೇಶ ಕೇಳೋದ್ರಿಂದ ಇಂಥ ಒಂದು ಲೆಕ್ಕ ನೀವು ನನಗೆ ಕೊಟ್ರಿ ಅಂತಂದ್ರೆ ಸರಾಸರಿ ನೀವು ಎಷ್ಟು ಇಲ್ಲಿ ತನಕ ಗಳಿಸಿರಿ ಅಂತನ್ನುವಂಥ ಮಾತಲ್ಲ, ಸರಾಸರಿ ಒಂದು ವರ್ಷಕ್ಕೆ ನೀವು ಮೇಘ ಸಂದೇಶದಿಂದ ಎಷ್ಟು ದುಡ್ಡನ್ನು ಉಳಿಸಿದ್ರಿ ಅಥವಾ ಎಷ್ಟು ದುಡ್ಡನ್ನು ಗಳಿಸಿದ್ರಿ ಒಂದು ವರ್ಷದೊಳಗೆ ಅಥವಾ ಒಂದೇ ಎಕರೆಗೆ ಇಷ್ಟು ನಮಗೆ ಉಳಿತು, ಇಷ್ಟು ನಾವು ಗಳಿಸಿದ್ವಿ ಅನ್ನುವಂಥ ಒಂದು ವಿಚಾರ ನೀವು ನಮಗೆ ಹೇಳಿದ್ರೆ ನಮಗೆ ಬಹಳ ಅನುಕೂಲ ಆಗ್ತದ. ಅದರ ಒಂದು ಲೆಕ್ಕ ಹಾಕಿ ನಾವು ನಮ್ಮ ಕೇಂದ್ರಕ್ಕೆ ಕೂಡ ಇಂಥ ಒಂದು ಕಾರ್ಯಕ್ರಮದಿಂದ ನಮ್ಮ ರಾಜ್ಯದ ಕಲ್ಯಾಣ ಕರ್ನಾಟಕ ಭಾಗದ ಸುಮಾರು ಹತ್ತು ಜಿಲ್ಲೆಗಳಿಗೆ ಇಷ್ಟು ಮಂದಿ ರೈತರು ಇದನ್ನು ಉಪಯೋಗ ಮಾಡಿಕೊಂಡು ಇಷ್ಟು ಪ್ರಮಾಣದ ದುಡ್ಡನ್ನು ಉಳಿಸಿದ್ದಾರೆ, ಇಷ್ಟು ಪ್ರಮಾಣದ ಆಹಾರ ಧಾನ್ಯಗಳನ್ನು ಉಳಿಸಿದ್ದಾರೆ. ಈ ರೀತಿ ಮೇಘ ಸಂದೇಶ ಅನ್ನುವಂಥ ಒಂದು ಕಾರ್ಯಕ್ರಮದಿಂದ ರೈತರಿಗೆ ಅನುಕೂಲ ಆಗಿದೆ. ಒಂದು ದೊಡ್ಡ ಚಿತ್ರಣವನ್ನು ನಾವು ತೋರಿಸಿದೀವಿ ಅಂತಂದ್ರೆ ಅದು ಒಬ್ಬ ರೈತರಿಗೆ ಒಂದು ಸಾವಿರ ರೂಪಾಯಿ ಇರ್ಬೋದು, ಅದೇ ಹತ್ತು ಮಂದಿ ಕೂಡಿದ್ರೆ ಹತ್ತು ಸಾವಿರ ರೂಪಾಯಿ ಆಯಿತು, ಹತ್ತು ಸಾವಿರ ಜನ ರೈತರು ಕೂಡಿದ್ರೆ ಲಕ್ಷಾನುಗಟ್ಟಲೆ ಆಗ್ತದೆ. ಈ ರೀತಿ ಒಂದು ರೂಪಾಯಿ ನಾವು ಇವತ್ತಿನ ದಿವಸ ಒಬ್ಬ ರೈತರು ಉಳಿಸಿದ್ದು ಮುಂದೆ ಒಂದು ಕೋಟಿ ರೂಪಾಯಿಯಾಗಿ ಪರಿವರ್ತನೆ ಆಗುವಂಥದ್ದು. ಯಾಕಪ್ಪ ಅಂತಂದ್ರೆ ಅದೇ ಸಮಯಕ್ಕೆ ಎಲ್ಲ ರೈತರು ಉಳಿಸಿರ್ತಾರೆ, ಯಾರ್ಯಾರು ಈ ಕಾರ್ಯಕ್ರಮ ಉಪಯೋಗ ಮಾಡ್ತಾ ಇರ್ತಾರೆ ಅವರೆಲ್ಲರೂ ದುಡ್ಡನ್ನು ಉಳಿಸಿರ್ತಾರೆ. ಅಂಥ ಒಂದು ಲೆಕ್ಕ ನಾವು ಮಾಡಿ ಈ ಕಾರ್ಯಕ್ರಮದ ಸಾರ್ಥಕತೆ ಬಗ್ಗೆ ನಾವು ಮಾತಾಡಿದರೆ ಅದು ಬಹಳ ಸೂಕ್ತ ಆಗ್ತದ ಅನ್ನುವಂಥ ಒಂದು ವಿಚಾರಕ್ಕಾಗಿ ನಾನು ಈ ಮಾತನ್ನು ತಮಗೆ ಹೇಳ್ತಾ ಇದ್ದೀನಿ. ಅದಕ್ಕೆ ಮುಂದಿನ ದಿನಗಳಲ್ಲಿ ತಾವೇನಾದರೂ ತಮ್ಮ ಅನುಭವಗಳನ್ನು ಹೇಳೋರಿದ್ರಿ ಅಂತಂದ್ರೆ ಲಾಭ ನಷ್ಟ, ಯಾವ್ಯಾವ ಕೃಷಿ ಕಾರ್ಯಕ್ರಮಗಳಿಗೆ ತಾವು ಈ ಕಾರ್ಯಕ್ರಮ ಬಳಸ್ತಾ ಇದ್ದೀರಿ, ಕೃಷಿ ಕಾರ್ಯಕ್ರಮ ಅಲ್ಲದೆ ಬೇರೆ ಬೇರೆ ಯಾವ ಕಾರ್ಯಕ್ರಮಗಳಿಗೆ ಇದನ್ನು ಬಳಸ್ತಾ ಇದ್ದೀರಿ, ಈ ಎಲ್ಲ ವಿಚಾರಗಳನ್ನು ತಾವು ಹಂಚ್ಕೊಂಡ್ರೆ ಬಹಳ ಒಳ್ಳೆಯದು. ಆತ್ಮೀಯರೇ, ಈಗ ಭರಣಿ ನಕ್ಷತ್ರದ ಸಮಯ ನಡೆದದ. ಈ ಸಲ ಭರಣಿ ಅತ್ಯಲ್ಪ ಮಳೆಯನ್ನು ತರ್ತದ ಅನ್ನುವಂಥ ಮಾತನ್ನ ಹೇಳಿದರು. ಅದೇ ರೀತಿಯಾಗಿ ಭರಣಿ ಮಳೆ ತನ್ನ ಮಾತನ್ನ ನಿಜ ಮಾಡಿಕೊಂಡದ ಅಂತ ಹೇಳಿ ಹೇಳ್ಬೋದು. ಈ ಸಲ ಭರಣಿ ಮಳೆ ಒಳಗ ನಾವು ಅಷ್ಟಾಗಿ ಮಳೆಯನ್ನ ನೋಡಲಿಲ್ಲ. ಹನ್ನೊಂದನೇ ತಾರೀಕಿನ ತನಕ ಈ ಭರಣಿ ಮಳೆಯ ಅವಧಿ ಇರ್ತದ. ಇನ್ನು ಕೆಲವೇ ಕೆಲವು ದಿನಗಳು ಮಳೆಯ ದಿನಗಳು, ಅವು ಯಾವುವು ಅನ್ನೋದನ್ನ ನೋಡೋಣ. ಇವತ್ತಿನ ದಿವಸ ಮೇ ಏಳು, ಒಂಬತ್ತು ಮತ್ತು ಹತ್ತು ಈ ಮೂರು ದಿನಗಳು ನಾವು ಭರಣಿ ಮಳೆಯ ನಿರೀಕ್ಷೆಯನ್ನ ಮಾಡಬಹುದಾಗಿದೆ. ಇದರ ನಂತರ ಹನ್ನೊಂದನೇ ತಾರೀಕು ಪ್ರವೇಶ ಆಗ್ತಾ ಇದೆ ಹೊಸ ನಕ್ಷತ್ರ ಕೃತಿಕಾ. ಕೃತಿಕಾ ಮಳೆ ಮೇ ಹನ್ನೊಂದರಿಂದ ಮೇ ಇಪ್ಪತ್ನಾಲ್ಕರ ತನಕ ಇರ್ತದ. ಈ ಸಲ ಕೃತಿಕಾ ಮಳೆ ಬಗ್ಗೆ ಒಳ್ಳೆಯ ಸೂಚನೆ ಅದ. ಈ ಸಲ ಕೃತಿಕಾ ಮಳೆ ಉತ್ತಮ ವೃಷ್ಟಿಯನ್ನ ತರ್ತದ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ಮಳೆಯ ಅವಧಿಯೊಳಗ ಕರ್ನಾಟಕದೊಳಗ ಜೋರಾದಂತಹ ಮಳೆ ಆಗಬಹುದು ಅನ್ನುವಂಥ ಒಂದು ಸಂಭವನೀಯತೆ ಅದ. ಭಾರತದ ಕೆಲವು ಕಡೆ ಭರ್ಜರಿ ಮಳೆ ಆಗಬಹುದು. ಬಯಲು ಸೀಮೆಯೊಳಗ ಒಂದು ಮತ್ತು ಎರಡನೇ ಚರಣಗಳಲ್ಲಿ ಉತ್ತಮ ಮಳೆ ಸಂಭವ ಅದ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಮೂರು ಮತ್ತು ನಾಲ್ಕನೇ ಚರಣಗಳಲ್ಲಿ ಅನಿರೀಕ್ಷಿತ ಪ್ರಮಾಣದೊಳಗ ದೇಶದ ಕೆಲವು ಕಡೆ ಮಳೆ ಬರಬಹುದು ಅನ್ನುವಂಥ ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಮೇ ಹನ್ನೆರಡು, ಹದಿನಾಲ್ಕು, ಹದಿನೈದು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಈ ದಿನಗಳಂದು ಉತ್ತಮ ಮಳೆಯನ್ನು ನಾವು ನಿರೀಕ್ಷೆ ಮಾಡಬಹುದು. ಇನ್ನೊಂದ್ಸಲ ಗಮನಿಸಬೇಕು ದಿನಾಂಕಗಳನ್ನು. ಮೇ ಹನ್ನೆರಡು, ಹದಿನಾಲ್ಕು, ಹದಿನೈದು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಈ ದಿನಗಳಂದು ಉತ್ತಮ ಮಳೆ ಆಗಬಹುದು ಅನ್ನುವಂಥ ಸೂಚನೆ ಕೃತಿಕಾ ಮಳೆಯ ಸಂದರ್ಭದೊಳಗ ಅದ. ಆತ್ಮೀಯರೇ, ಇಷ್ಟು ವಿಚಾರ ಮಾಹಿತಿಯ ಜೊತೆಗೆ ನಾವು ಮುಂದಿನ ಹಂತಕ್ಕೆ ಹೋಗೋಣ. ಮುಂದಿನ ಹಂತ ಮುಂದಿನ ವಾರದ ಮುನ್ನೋಟ.
ಮುಂದಿನ ದಿನಗಳಲ್ಲಿ.
ಆತ್ಮೀಯರೇ, ನಮ್ಮ ಮುಂದಿರುವಂತಹ ವಾರ ಅಂತಂದ್ರೆ ಬುಧವಾರ ಮೇ ಎಂಟರಿಂದ ಬರುವ ಮಂಗಳವಾರ ಮೇ ಹದಿನಾಲ್ಕರ ತನಕ ಇರುವಂತಹ ವಾರದ ಅವಧಿಯೊಳಗ ನಮ್ಮ ಭಾಗದ Kalaburagi, ಬೀದರ್, ರಾಯಚೂರು, ವಿಜಯಪುರ, ಕೊಪ್ಪಳ, ಯಾದಗಿರಿ, ಬಳ್ಳಾರಿ, ಬಾಗಲಕೋಟೆ, ನೆರೆಯ ಸೊಲ್ಲಾಪುರ ಜಿಲ್ಲೆಗಳು ಅಲ್ಲದೆ ಜಹೀರಾಬಾದ್ ತಾಲೂಕಿನೊಳಗ ವಾತಾವರಣದ ನಡವಳಿಕೆ ಹೆಂಗಿರಬಹುದಾಗ್ಯದ ಅನ್ನೋದನ್ನ ನಾವೀಗ ಗಮನಿಸೋಣ. ಈಗಾಗಲೇ ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ಯದ ಅಂಥೇಳಿ ಅನ್ಕೋತೀನಿ. ಯಾಕಪ್ಪ ಅಂತಂದ್ರೆ ಯಾವ ರೀತಿ ಮುಂದಿನ ವಾರ ಇರಬಹುದು ಅನ್ನೋದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಸೂಚನೆ ತಮಗ ಸಿಕ್ಕಿದೆ. ಬರುವ ವಾರ ಸ್ವಲ್ಪ ಸಮಾಧಾನ ಕೊಡುವಂತಹ ವಾರ ಅಂಥೇಳಿ ಹೇಳ್ಬೋದು. ವಾತಾವರಣದೊಳಗ ಈಗೇನು ಬಿಸಿಗಾಳಿ ಅನ್ನುವಂಥ ಒಂದು ಸಮಸ್ಯೆ ಇತ್ತು, ಅದು ಬಹುಶಃ ಈ ವಾರ ಕಡಿಮೆ ಆಗುವಂತಹ ಲಕ್ಷಣಗಳು ಅದಾವ. ಸಾಮಾನ್ಯವಾಗಿ ನಮ್ಮ ಜಿಲ್ಲೆಗಳಲ್ಲಿ ಬೇಸಿಗೆ ಒಳಗ ಎಷ್ಟು ಗರಿಷ್ಠ ತಾಪಮಾನ ಇರಬೇಕು ಅಷ್ಟರ ತನಕ ಮುಟ್ಟಬಹುದು ಅನ್ನುವಂಥ ಒಂದು ವಿಚಾರದ. ಹೆಚ್ಚಿನ ತಾಪಮಾನ ಏನು ಒಂದೂವರೆ ಡಿಗ್ರಿ ಸೆಲ್ಸಿಯಸ್ನಿಂದ ಮೂರು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಹೆಚ್ಚಾಗಿತ್ತು, ಅಂಥ ಸನ್ನಿವೇಶಗಳು ಈಗ ಇರ್ಲಿಕ್ಕಿಲ್ಲ ಅನ್ನುವಂಥದ್ದು ಬಹಳ ಸಮಾಧಾನ ನೀಡುವಂಥ ಒಂದು ವಿಷಯ. ಈ ವಾರದೊಳಗ ನಮ್ಮ ಭಾಗದ ಎಲ್ಲ ಜಿಲ್ಲೆಗಳಲ್ಲಿ ಭಾಗಶಃ ಮೋಡ ಕವಿದಂತಹ ವಾತಾವರಣ, ಕೆಲವೊಂದು ಕಡೆ ಮೋಡ ಮುಸುಕಿದಂತಹ ವಾತಾವರಣ, ಗುಡುಗು ಮಿಂಚಿನ ವಾತಾವರಣ, ಮಳೆಯ ವಾತಾವರಣ, ಅದರ ಜೊತೆಗೆ ಬಿಸಿಲಿನ ವಾತಾವರಣ, ಈ ಎಲ್ಲ ಒಂದು ಮಿಶ್ರ ಸನ್ನಿವೇಶಗಳನ್ನು ನಾವು ಈ ವಾರ ನೋಡಬಹುದು. ಅಲ್ಲಲ್ಲಿ ಹಗುರವಾಗಿ ಮಳೆಯಾಗುವಂತಹ ಸಾಧ್ಯತೆಗಳನ್ನು ಹಿಡ್ಕೊಂಡು ವಾರ ಮುಂದುವರೆದಂಗ ಚದುರಿದಂಗ ಮಳೆಯಾಗುವಂತಹ ಸಾಧ್ಯತೆಗಳು ಅದಾವ ಅನ್ನುವಂತಹ ಸೂಚನೆ ಅದ. ಹಗುರದಿಂದ ಸಾಧಾರಣ ಮಳೆಯ ನಿರೀಕ್ಷೆ ಮಾಡಬಹುದು. ಒಂದೆರಡು ಕಡೆಗಳಲ್ಲಿ ಒಳ್ಳೆ ಮಳೆ ಕೂಡ ಆಗಬಹುದು. ಆದ್ರೆ ಗಮನಿಸಬೇಕು, ಗುಡುಗು ಸಿಡಿಲು ಮಿಂಚಿನ ಸನ್ನಿವೇಶಗಳು ಕೂಡ ನಿರ್ಮಾಣ ಆಗ್ತವ. ಇದರ ಬಗ್ಗೆ ರೈತರು ಎಚ್ಚರಿಕೆಯಿಂದ ಇರಬೇಕು. ಒಂದೆರಡು ಕಡೆಗಳಲ್ಲಿ ಇಂಥ ಸಮಸ್ಯೆಗಳು ಉದ್ಭವ ಆದವು ಅಂತಂದ್ರೆ ಅಂಥ ಸಮಯದೊಳಗೆ ಸೂಕ್ತವಾದಂಥ ಮುಂಜಾಗ್ರತಾ ಕ್ರಮಗಳನ್ನು, ಸುರಕ್ಷತೆಯ ಕಡೆ ಗಮನ ಹರಿಸಬೇಕು. ಇದು ಸ್ಥೂಲವಾಗಿ ಆಯಿತು. ಇನ್ನು ಜಿಲ್ಲಾವಾರು ಮಳೆಯ ಸಾಧ್ಯಾಸಾಧ್ಯತೆಗಳು ಎಷ್ಟದಾವ ಅನ್ನೋದನ್ನ ನಾವೀಗ ಗಮನಿಸೋಣಂತ. Kalaburagi ಜಿಲ್ಲೆ ಒಳಗ ಬುಧವಾರ ಎಂಟನೇ ತಾರೀಕು ಮಳೆಯ ಸಾಧ್ಯತೆಗಳು ಶೇಕಡಾ ಹದಿನೈದರಷ್ಟು, ಗುರುವಾರ ಒಂಬತ್ತು, ಶುಕ್ರವಾರ ಹತ್ತು, ಈ ಎರಡು ದಿವಸ ಹತ್ತು, ಶನಿವಾರ ಹನ್ನೊಂದು ಇಪ್ಪತ್ತರಷ್ಟು, ರವಿವಾರ ಹನ್ನೆರಡು ಮೂವತ್ತು, ಸೋಮವಾರ ಹದಿಮೂರು ಮತ್ತು ಮಂಗಳವಾರ ಹದಿನಾಲ್ಕು, ಈ ಎರಡು ದಿವಸ ಶೇಕಡಾ ನಲವತ್ತರಷ್ಟು ಅನ್ನುವಂಥ ಸೂಚನೆಯನ್ನು ತಜ್ಞರು ನೀಡುತ್ತಾ ಇದ್ದಾರೆ. Kalaburagi ಜಿಲ್ಲೆ ಒಳಗೆ ಗರಿಷ್ಠ ತಾಪಮಾನ ನಲವತ್ತೆರಡರಿಂದ ನಲವತ್ಮೂರು ಡಿಗ್ರಿ ಸೆಲ್ಸಿಯಸ್ ಇರಬಹುದು. ಕನಿಷ್ಠ ತಾಪಮಾನ ಇಪ್ಪತ್ತೊಂಬತ್ತರಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್. ಬೀದರ್ ಜಿಲ್ಲೆ ಒಳಗ ಬುಧವಾರ ಎಂಟನೇ ತಾರೀಕು ಮಳೆಯ ಸಾಧ್ಯತೆಗಳು ಶೇಕಡಾ ಮೂವತ್ತೈದರಷ್ಟು, ಗುರುವಾರ ಒಂಬತ್ತು ಮತ್ತು ಶನಿವಾರ ಹನ್ನೊಂದು, ಈ ಎರಡು ದಿವಸ ಹದಿನೈದು, ಶುಕ್ರವಾರ ಹತ್ತನೇ ತಾರೀಕು ಹತ್ತು, ರವಿವಾರ ಹನ್ನೆರಡರಿಂದ ಮಂಗಳವಾರ ಹದಿನಾಲ್ಕು, ಮೂರು ದಿವಸಗಳವರೆಗೆ ಶೇಕಡಾ ನಲವತ್ತರಷ್ಟು ಅನ್ನುವಂತಹ ಸೂಚನೆ ಅದ. ಬೀದರ್ ಜಿಲ್ಲೆ ಒಳಗ ಗರಿಷ್ಠ ತಾಪಮಾನ ನಲವತ್ತೆರಡರಿಂದ ನಲವತ್ಮೂರು ಡಿಗ್ರಿ ಸೆಲ್ಸಿಯಸ್, ಕನಿಷ್ಠ ತಾಪಮಾನ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಇರಬಹುದಾಗಿದೆ. ರಾಯಚೂರು ಜಿಲ್ಲೆ ಒಳಗ ಬುಧವಾರ ಎಂಟನೇ ತಾರೀಕು ಮಳೆಯ ಸಾಧ್ಯತೆಗಳು ಶೇಕಡಾ ಇಪ್ಪತ್ತೈದರಷ್ಟು, ಗುರುವಾರ ಒಂಬತ್ತನೇ ತಾರೀಕು ಅಲ್ಲದೆ ಶನಿವಾರ ಹನ್ನೊಂದನೇ ತಾರೀಕು ಹದಿನೈದು, ಶುಕ್ರವಾರ ಹತ್ತನೇ ತಾರೀಕು ಹತ್ತು, ರವಿವಾರ ಹನ್ನೆರಡರಿಂದ ಹದಿಮೂರನೇ ತಾರೀಕಿನ ತನಕ ಮೂರು ದಿನಗಳವರೆಗೆ ಶೇಕಡಾ ಮೂವತ್ತರಷ್ಟು ಅನ್ನುವಂಥ ಸೂಚನೆ ಅದ. ರಾಯಚೂರು ಜಿಲ್ಲೆ ಒಳಗ ಗರಿಷ್ಠ ತಾಪಮಾನ ನಲವತ್ತೆರಡರಿಂದ ನಲವತ್ಮೂರು ಡಿಗ್ರಿ ಸೆಲ್ಸಿಯಸ್ ಇರಬಹುದು. ಕನಿಷ್ಠ ತಾಪಮಾನ ಇಪ್ಪತ್ತೊಂಬತ್ತರಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಇರಬಹುದಾಗಿದೆ. ವಿಜಯಪುರ ಜಿಲ್ಲೆ ಒಳಗ ಬುಧವಾರ ಎಂಟನೇ ತಾರೀಕು ಮಳೆಯ ಸಾಧ್ಯತೆಗಳು ಶೇಕಡಾ ಐದರಷ್ಟು, ಗುರುವಾರ ಒಂಬತ್ತು, ಶುಕ್ರವಾರ ಹತ್ತು, ಈ ಎರಡು ದಿವಸ ಶೇಕಡಾ ಹತ್ತರಷ್ಟು, ಶನಿವಾರ ಹನ್ನೊಂದನೇ ತಾರೀಕು ಮತ್ತು ರವಿವಾರ ಹನ್ನೆರಡು, ಸೋಮವಾರ ಹದಿಮೂರು, ಈ ಮೂರು ದಿವಸಗಳವರೆಗೆ ಶೇಕಡಾ ನಲವತ್ತರಷ್ಟು, ಮಂಗಳವಾರ ಹದಿನಾಲ್ಕನೇ ತಾರೀಕು ಶೇಕಡಾ ಐವತ್ತರಷ್ಟು ಅನ್ನುವಂತಹ ಸೂಚನೆ ಅದ. ವಿಜಯಪುರ ಜಿಲ್ಲೆ ಒಳಗ ಗರಿಷ್ಠ ತಾಪಮಾನ ನಲವತ್ತರಿಂದ ನಲವತ್ತೊಂದು ಡಿಗ್ರಿ ಸೆಲ್ಸಿಯಸ್ ಇರಬಹುದು. ಕನಿಷ್ಠ ತಾಪಮಾನ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಸೆಲ್ಸಿಯಸ್ ಇರಬಹುದಾಗಿದೆ. ಕೊಪ್ಪಳ ಜಿಲ್ಲೆ ಒಳಗ ಬುಧವಾರ ಎಂಟರಿಂದ ಶುಕ್ರವಾರ ಹತ್ತನೇ ತಾರೀಕಿನ ತನಕ ಮಳೆಯ ಸಾಧ್ಯತೆಗಳು ಶೇಕಡಾ ಇಪ್ಪತ್ತರಷ್ಟು, ಶನಿವಾರ ಹನ್ನೊಂದನೇ ತಾರೀಕು ಮೂವತ್ತು, ರವಿವಾರ ಹನ್ನೆರಡರಿಂದ ಮಂಗಳವಾರ ಹದಿನಾಲ್ಕರ ತನಕ ಶೇಕಡಾ ಮೂವತ್ತೈದರಷ್ಟು ಅನ್ನುವಂಥ ಸೂಚನೆ ಅದ.
ಕೊಪ್ಪಳ ಜಿಲ್ಲೆ ಒಳಗೆ ಗರಿಷ್ಠ ತಾಪಮಾನ ನಲವತ್ತರಿಂದ ನಲವತ್ತೊಂದು ಡಿಗ್ರಿ ಸೆಲ್ಸಿಯಸ್, ಕನಿಷ್ಠ ತಾಪಮಾನ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ ಇರಬಹುದಾಗಿದೆ. ಯಾದಗಿರಿ ಜಿಲ್ಲೆ ಒಳಗ ಬುಧವಾರ ಎಂಟು ಮತ್ತು ಗುರುವಾರ ಒಂಬತ್ತು ಮಳೆಯ ಸಾಧ್ಯತೆಗಳು ಶೇಕಡಾ ಹತ್ತರಷ್ಟು, ಶುಕ್ರವಾರ ಹತ್ತನೇ ತಾರೀಕು ಐದು, ಶನಿವಾರ ಹನ್ನೊಂದನೇ ತಾರೀಕು ಇಪ್ಪತ್ತು, ರವಿವಾರ ಹನ್ನೆರಡರಿಂದ ಹದಿನಾಲ್ಕು ಮೂರು ದಿನಗಳವರೆಗೆ ಶೇಕಡಾ ಮೂವತ್ತರಷ್ಟು ಅನ್ನುವಂಥ ಸೂಚನೆ ಅದ. ಯಾದಗಿರಿ ಜಿಲ್ಲೆ ಒಳಗ ಗರಿಷ್ಠ ತಾಪಮಾನ ನಲವತ್ತೊಂದರಿಂದ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್, ಕನಿಷ್ಠ ತಾಪಮಾನ ಇಪ್ಪತ್ತೊಂಬತ್ತರಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಇರಬಹುದಾಗಿದೆ. ಬಳ್ಳಾರಿ ಜಿಲ್ಲೆ ಒಳಗ ಬುಧವಾರ ಎಂಟರಿಂದ ಶನಿವಾರ ಹನ್ನೊಂದು ನಾಲ್ಕು ದಿನಗಳವರೆಗೆ ಮಳೆಯಾಗುವಂತಹ ಸಾಧ್ಯತೆಗಳು ಶೇಕಡಾ ಇಪ್ಪತ್ತರಷ್ಟು, ರವಿವಾರ ಹನ್ನೆರಡು ಮತ್ತು ಸೋಮವಾರ ಹದಿಮೂರನೇ ತಾರೀಕು ಮೂವತ್ತು, ಮಂಗಳವಾರ ಹದಿನಾಲ್ಕನೇ ತಾರೀಕು ಶೇಕಡಾ ನಲವತ್ತರಷ್ಟು ಅನ್ನುವಂತಹ ಸೂಚನೆ. ಬಳ್ಳಾರಿ ಜಿಲ್ಲೆ ಒಳಗ ಗರಿಷ್ಠ ತಾಪಮಾನ ನಲವತ್ತೊಂದರಿಂದ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್, ಕನಿಷ್ಠ ತಾಪಮಾನ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ ಇರಬಹುದಾಗಿದೆ. ಬಾಗಲಕೋಟೆ ಜಿಲ್ಲೆ ಒಳಗ ಬುಧವಾರ ಎಂಟರಿಂದ ಶುಕ್ರವಾರ ಹತ್ತನೇ ತಾರೀಕಿನ ತನಕ ಮಳೆಯಾಗುವಂತಹ ಸಾಧ್ಯತೆಗಳು ಶೇಕಡಾ ಹದಿನೈದರಷ್ಟು, ಶನಿವಾರ ಹನ್ನೊಂದನೇ ತಾರೀಕಿನಿಂದ ಸೋಮವಾರ ಹದಿಮೂರನೇ ತಾರೀಕಿನ ತನಕ ಮೂರು ದಿನಗಳವರೆಗೆ ಮೂವತ್ತು ಮತ್ತು ಮಂಗಳವಾರ ಹದಿನಾಲ್ಕನೇ ತಾರೀಕು ಶೇಕಡಾ ನಲವತ್ತೈದರಷ್ಟು ಅನ್ನುವಂಥ ಸೂಚನೆ ಅದ. ಬಾಗಲಕೋಟೆ ಜಿಲ್ಲೆ ಒಳಗ ಗರಿಷ್ಠ ತಾಪಮಾನ ನಲವತ್ತೊಂದರಿಂದ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ ಇರಬಹುದು, ಕನಿಷ್ಠ ತಾಪಮಾನ ಇಪ್ಪತ್ತಾರರಿಂದ ಇಪ್ಪತ್ತೇಳು ಡಿಗ್ರಿ ಸೆಲ್ಸಿಯಸ್ ತನಕ ಇರಬಹುದಾಗ್ಯದ ಅಂಥೇಳಿ ಸೂಚನೆ ಅದ. ಇನ್ನು ನೆರೆಯ ಸೊಲ್ಲಾಪುರ ಜಿಲ್ಲೆ ಒಳಗ ಬುಧವಾರ ಎಂಟರಿಂದ ಶುಕ್ರವಾರ ಹತ್ತನೇ ತಾರೀಕಿನ ತನಕ ಮಳೆಯ ಸಾಧ್ಯತೆಗಳು ಶೇಕಡಾ ಐದರಷ್ಟು, ಶನಿವಾರ ಹನ್ನೊಂದನೇ ತಾರೀಕು ಇಪ್ಪತ್ತು, ರವಿವಾರ ಹನ್ನೆರಡು ಮತ್ತು ಮಂಗಳವಾರ ಹದಿನಾಲ್ಕನೇ ತಾರೀಕು ಶೇಕಡಾ ನಲವತ್ತು ಮತ್ತು ಸೋಮವಾರ ಹದಿಮೂರನೇ ತಾರೀಕು ಶೇಕಡಾ ಮೂವತ್ತರಷ್ಟು ಅನ್ನುವಂಥ ಸೂಚನೆ ಅದ. ಸೊಲ್ಲಾಪುರ ಜಿಲ್ಲೆ ಒಳಗ ಗರಿಷ್ಠ ತಾಪಮಾನ ನಲವತ್ತೊಂದರಿಂದ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್, ಕನಿಷ್ಠ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ ಇರಬಹುದಾಗಿದೆ. ಜಹೀರಾಬಾದ್ ತಾಲೂಕಿನೊಳಗ ಬುಧವಾರ ಎಂಟನೇ ತಾರೀಕು ಅಲ್ಲದೆ ರವಿವಾರ ಹನ್ನೆರಡನೇ ತಾರೀಕು ಮಳೆಯ ಸಾಧ್ಯತೆಗಳು ಶೇಕಡಾ ಮೂವತ್ತೈದರಷ್ಟು, ಗುರುವಾರ ಒಂಬತ್ತನೇ ತಾರೀಕು ಅಲ್ಲದೆ ಶನಿವಾರ ಹನ್ನೊಂದನೇ ತಾರೀಕು ಇಪ್ಪತ್ತು, ಶುಕ್ರವಾರ ಹತ್ತನೇ ತಾರೀಕು ಹತ್ತು, ಸೋಮವಾರ ಹದಿಮೂರನೇ ತಾರೀಕು ಐವತ್ತು ಮತ್ತು ಮಂಗಳವಾರ ಹದಿನಾಲ್ಕನೇ ತಾರೀಕು ಶೇಕಡಾ ನಲವತ್ತರಷ್ಟು. ಜಹೀರಾಬಾದ್ ತಾಲೂಕಿನೊಳಗ ಗರಿಷ್ಠ ತಾಪಮಾನ ನಲವತ್ತರಿಂದ ನಲವತ್ತೊಂದು ಡಿಗ್ರಿ ಸೆಲ್ಸಿಯಸ್, ಕನಿಷ್ಠ ತಾಪಮಾನ ಇಪ್ಪತ್ತಾರರಿಂದ ಇಪ್ಪತ್ತೇಳು ಡಿಗ್ರಿ ಸೆಲ್ಸಿಯಸ್ ತನಕ ಇರಬಹುದಾಗ್ಯದ ಅನ್ನುವಂಥ ಒಂದು ಸೂಚನೆ ಅದ. ಇದು ಸವಿಸ್ತಾರವಾಗಿ ಜಿಲ್ಲಾವಾರು ಮಳೆಯ ಸಾಧ್ಯಾಸಾಧ್ಯತೆಗಳನ್ನ ನಾವು ನೋಡಿದ್ವಿ. ಇನ್ನೊಮ್ಮೆ ತಮ್ಮ ಗಮನಕ್ಕೆ ತರೋದೇನಪ್ಪಾ ಅಂತಂದ್ರ, ಈ ವಾರ ನಮ್ಮ ಭಾಗದ ಜಿಲ್ಲೆಗಳಲ್ಲಿ ತಾಪಮಾನ ಸ್ವಲ್ಪ ಕಡಿಮೆ ಆಗುವಂತಹ ಸಾಧ್ಯತೆಗಳದಾವ. ಇದು ಸಮಾಧಾನದ ವಿಷಯ. ಬಿಸಿ ಗಾಳಿಯ ಅಥವಾ ಬಿಸಿ ಅಲೆಯ ಸನ್ನಿವೇಶ ಇರುವುದಿಲ್ಲ ಅನ್ನುವಂಥ ಸೂಚನೆಯನ್ನು ತಜ್ಞರು ನೀಡ್ತಾ ಇದ್ದಾರೆ. ನಮ್ಮ ಭಾಗದ ಜಿಲ್ಲೆಗಳಲ್ಲಿ ಈಗೇನು ಗರಿಷ್ಠ ತಾಪಮಾನ ಬೇಸಿಗೆ ಸಮಯದೊಳಗೆ ಇರಬೇಕು ಅಷ್ಟು ಸರಾಸರಿಯಾಗಿ ಇರ್ತದ ಅನ್ನುವಂಥ ಒಂದು ಸೂಚನೆ ಅದ. ಮತ್ತು ಅಲ್ಲಲ್ಲಿ ಮಳೆಯಾಗುವಂತಹ ಸಾಧ್ಯತೆಗಳನ್ನು ಹಿಡ್ಕೊಂಡು ಚದುರಿದಂಗ ಮಳೆಯಾಗುವಂತಹ ಸಾಧ್ಯತೆಗಳು ಈ ವಾರದೊಳಗ ನಾವು ನೋಡ್ತಾ ಇದ್ದೀವಿ. ಸ್ವಲ್ಪ ಇಲ್ಲಿ ಅಂಕಿ ಅಂಶಗಳ ಬಗ್ಗೆ ಹೇಳೋದಾಯ್ತಪ್ಪ ಅಂತಂದ್ರೆ, ಇಲ್ಲಿ ಹದಿನೈದು, ಇಪ್ಪತ್ತು, ಮೂವತ್ತು, ನಲವತ್ತು ಈ ರೀತಿ ಏನು ಅಂಕಿ ಅಂಶಗಳದಾವ.
ಇಂಥ ಸನ್ನಿವೇಶ ಇದ್ದಾಗ ಸಹಿತ ಈ ಮಳೆಯ ಸಾಧ್ಯತೆಗಳನ್ನು ನಾವು ಈ ಸಲ ನೋಡ್ತಾ ಇದ್ದೀವಿ. ಅದಕ್ಕೆ ಕಾರಣ ಏನಪ್ಪ ಅಂತಂದ್ರೆ ಮರಾಠವಾಡದಿಂದ ತಮಿಳುನಾಡಿನ ತನಕನೂ ಒಂದು ಸುಳಿಗಾಳಿಯ ಸನ್ನಿವೇಶ ಅದ. ಅದರ ಪರಿಣಾಮವಾಗಿ ನಮ್ಮ ಭಾಗದ ಜಿಲ್ಲೆಗಳಲ್ಲಿ ನಾವು ಹಗುರದಿಂದ ಸಾಧಾರಣ ಮಳೆಯ ನಿರೀಕ್ಷೆಯನ್ನ ಮಾಡಬಹುದಾಗ್ಯದ. ಗುಡುಗು ಮಿಂಚುಗಳು ಇರ್ತಾವ. ಅದಕ್ಕೆ ಈ ಒಂದು ಸನ್ನಿವೇಶ ನಮಗ ಸ್ವಲ್ಪ ಸಮಾಧಾನ ನೀಡುವಂತಹ ಒಂದು ವಿಷಯ ಅಂಥೇಳಿ ಅನ್ಕೊಳ್ತಾ, ಎಲ್ಲೆಲ್ಲಿ ಸಾಧ್ಯದ ಮಳೆ ಬರುವಂತಹ ಸನ್ನಿವೇಶದೊಳಗೆ ತಾವು ಮಳೆ ನೀರನ್ನು ಸಂಗ್ರಹ ಮಾಡೋದ್ರ ಕಡೆ ಗಮನ ಹರಿಸ್ಬೇಕು. ಯಾರ್ಯಾರು ಮಾಗಿ ಉಳುಮೆ ಮಾಡಿದ್ದೀರಿ ಮತ್ತು ಅದರ ಪರಿಣಾಮಗಳನ್ನು ತಾವು ಈಗಾಗಲೇ ನೋಡಿರ್ತೀರಿ. ಯಾಕಂತಂದ್ರೆ ಮಳೆ ಆದಾಗ ಸಾಕಷ್ಟು ಹೊಲಗಳಲ್ಲಿ ಚಲೋ ನೀರು ನಿಂತಿದ್ದು, ಅದರಿಂದಾಗಿ ನೀರು ಒಳಗಿಳಿದು ತಮ್ಮ ಹೊಲದ ತೇವಾಂಶ ಹೆಚ್ಚಿಗೆ ಆಗಿರಲಿಕ್ಕೂ ಸಾಕು. ಈಗ ಇಂಥ ಅವಕಾಳಿ ಮಳೆಗಳನ್ನು ನಾವು ನಮ್ಮ ಒಳ್ಳೆಯದಕ್ಕೆ ಬಳಸ್ಕೊಳ್ಬೇಕಾಗ್ತದೆ. ನಮ್ಮ ಬೋರ್ವೆಲ್ಗಳಿರ್ಬೋದು ಅಥವಾ ನಮ್ಮ ಬಾವಿ ಇರ್ಬೋದು, ಮತ್ತು ಎಲ್ಲೆಲ್ಲಿ ನೀರಿನ ಮೂಲಗಳದಾವ ಅವುಗಳನ್ನು ಪುನರುಜ್ಜೀವನಗೊಳಿಸಿಕೊಳ್ಳೋದಕ್ಕೂ ಕೂಡ ನಾವು ಉಪಯೋಗ ಮಾಡ್ಕೊಳ್ಬೋದು. ಆದ್ದರಿಂದ ಯಾವಾಗ ನಮಗೆ ನೀರು ಸಿಗ್ತದ ಆವಾಗ ಹಿಡಿದಿಟ್ಟುಕೊಳ್ಳೋದು ಜಾಣತನ ಅಂಥೇಳಿ ಹೇಳ್ತಾ ತಾವು ಈ ನಿಟ್ಟಿನೊಳಗೆ ಪ್ರಯತ್ನ ಮಾಡ್ತೀರಿ, ಯಶಸ್ವಿ ಆಗ್ತೀರಿ ಅಂಥೇಳಿ ನಾವು ಭಾವಿಸ್ತೀವಿ. ಈ ವಾತಾವರಣದೊಳಗೆ ಏನಾದರೂ ಬದಲಾವಣೆಗಳಾದವು ಅಂತಂದ್ರೆ ನಾವು ತಮ್ಮ ಗಮನಕ್ಕೆ ತರ್ತಾ ಇರ್ತೀವಿ. ಮುಂಜಾನೆ ಆರು ನಲವತ್ತಕ್ಕೆ ರೈತರಿಗೆ ಸಲಹೆಗಳ ಜೊತೆಗೆ ಸಾಯಂಕಾಲ ಆರು ಐವತ್ತಕ್ಕೆ ಕೃಷಿ ರಂಗದೊಳಗೆ ನಿತ್ಯ ಮೇಘ ಸಂದೇಶವನ್ನು ಕೇಳೋದಕ್ಕೆ ಮರಿಬಾರದು. ಯಾರ್ಯಾರು ಇನ್ನೂ ನ್ಯೂಸ್ ಆನ್ ಏರ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅವರು ಡೌನ್ಲೋಡ್ ಮಾಡಿಕೊಂಡು ಅದರ ಬಳಕೆಯನ್ನು ಮಾಡ್ಕೊಳ್ಬೇಕು. ನೇರವಾಗಿ ತಮಗೆ ಮಾಹಿತಿ ಸಿಗುವುದರಿಂದ ಯಾವುದೇ ದ್ವಂದ್ವ ಆಗಲಿ, ಯಾವುದೇ ಮಾಹಿತಿ ಕಡಿಮೆ ಬಿತ್ತಪ್ಪ ಅನ್ನುವಂಥ ವಿಚಾರಕ್ಕಾಗಲಿ ಆಸ್ಪದ ಇರುವುದಿಲ್ಲ. ಮತ್ತು ಇದರ ಜೊತೆಗೆ ಮೇಘದೂತ, ದಾಮಿನಿ ಈ ಆ್ಯಪ್ಗಳನ್ನು ಕೂಡ ತಾವು ಡೌನ್ಲೋಡ್ ಮಾಡ್ಕೊಳ್ರಿ, ತಮಗೆ ಬಹಳ ಅನುಕೂಲ ಆಗ್ತದೆ. ಇಷ್ಟು ವಿಚಾರ ಮಾಹಿತಿಯ ಜೊತೆಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಮುಗಿಸೋದಕ್ಕಿಂತ ಮೊದಲು ಮತ್ತೊಮ್ಮೆ ತಮಗ ಎಲ್ಲರಿಗೂ ಅಕ್ಷಯ ತೃತೀಯ ಮತ್ತು ಬಸವ ಜಯಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೆ ಮುಂದಿನ ವಾರ ಇದೇ ದಿನ ಇದೇ ಸಮಯಕ್ಕೆ ಭೇಟಿಯಾಗೋಣ. ಅಲ್ಲಿ ತನಕ ತಮಗೆಲ್ಲ ನಮಸ್ಕಾರಗಳು.
ಇದು ಈ ವಾರದ ಮೇಘ ಸಂದೇಶ.
ಸಂಕಲನ ಮಾಡಿದವರು.
ಗೋವಿಂದರಾವ್ ಎನ್ ರಾಥೋರ್.
ಸಂಶೋಧಿಸಿ ಬರೆದು ನಿರ್ಮಾಣ ಮಾಡಿದವರು ಸೋಮಶೇಖರ್ ಎಸ್ ರುಳಿ.
ಸಂದೇಶ ಮೇಘ ಸಂದೇಶ.
ಸಾಂಪ್ರದಾಯಿಕ ಹಾಗೂ ವೈಜ್ಞಾನಿಕ ಹವಾ ಮುನ್ಸೂಚನಾ ಜ್ಞಾನಗಳ ಸಂಗಮ ಮೇಘ ಸಂದೇಶ ಪ್ರಸಾರವಾಯಿತು.
ಉತ್ತರ ಧ್ರುವದಿ ದಕ್ಷಿಣ ಧ್ರುವಕ್ಕೂ ಚುಂಬಕ ಗಾಳಿಯು ಬೀಸುತ್ತಿದೆ.